ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. ಇವತ್ತು ನಾನು ಬೆಂಗಳೂರಿನ ಲಾಲ್ಬಾಗ್ ಹತ್ರ ಇರ್ತಕ್ಕಂಥ ಊರ್ವಶಿ ಚಿತ್ರಮಂದಿರ ಹೋಗ್ತಿದ್ದೀನಿ. ಇವತ್ತು ಆಗಸ್ಟ್ 15ನೇ ತಾರೀಕು ಆಗಿರೋದ್ರಿಂದ ಗೌರ್ಮೆಂಟ್ ರಜಾ, ಅದೆಲ್ಲರಿಗೂ ಗೊತ್ತಿರೋ ವಿಚಾರ. ಇನ್ನು ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಈ ಊರ್ವಶಿ ಚಿತ್ರಮಂದಿರ ಏನಪ್ಪ ವಿಶೇಷ ಅಂತ ಹೇಳಿದ್ರೆ, ನಮ್ಮ ಕರ್ನಾಟಕದ ನಮ್ಮ ಬೆಂಗಳೂರಿನಲ್ಲಿ ತಮಿಳು ಸಿನಿಮಾಗಳನ್ನು ಯಥೇಚ್ಛವಾಗಿ ಬಿಡುಗಡೆ ಆಗುವಂತಹ ಒಂದು ತಮಿಳಿನ ಕೇಂದ್ರ ಬಿಂದುವಾಗಿರ್ತಕ್ಕಂಥ ತಮಿಳಿನ ಒಂದು ಸಿನಿಮಾಗಳ ಆರ್ಭಟ ತುಂಬ ಇರುತ್ತೆ. ದೊಡ್ಡ ದೊಡ್ಡ ಸ್ಟಾರ್ ಸಿನಿಮಾಗಳು ರಿಲೀಸ್ ಆಗುತ್ತೆ. ಅದ್ರ ಜೊತೆಗೆ ತೆಲುಗು, ಕನ್ನಡ ಸಿನಿಮಾಗಳು ಇಲ್ಲಿ ರಿಲೀಸ್ ಆಗುತ್ತೆ. ಸೊ ಇದೊಂದು ರೀತಿ ನಮ್ಮ BTM layout, Jayanagar, JP Nagar, Banashankari, ಈ ಕಡೆ ವಿಲ್ಸನ್ ಗಾರ್ಡನ್, ಈ ಕಡೆ ಎಲ್ಲ ಇರ್ತಕ್ಕಂಥ ಒಂದು ಒಳ್ಳೊಳ್ಳೆ ಏರಿಯಾಗಳೇನಿದಾವೆ, ಆ ಏರಿಯಾಗಳಿಗೆ ತುಂಬಾ ಹತ್ತಿರ ಇರ್ತಕ್ಕಂಥ ಒಂದು ಪ್ರದೇಶ ಅಂತ ಹೇಳಿದ್ರೆ, ಪ್ರದೇಶಕ್ಕೆ ತುಂಬ ಹತ್ತಿರವಾಗಿರ್ತಕ್ಕಂಥ ಚಿತ್ರಮಂದಿರ ಊರ್ವಶಿ. ಸೊ ರಜನಿಕಾಂತ್ ಅವರ 50 ವರ್ಷಗಳು ಪೂರ್ಣಗೊಳಿಸಿದ್ದಂಥ ಸಂದರ್ಭದಲ್ಲಿ ಬಿಡುಗಡೆ ಆಗಿರ್ತಕ್ಕಂಥ ಕೂಲಿ ಸಿನಿಮಾ. ಇದರಲ್ಲಿ ದೊಡ್ಡ ದೊಡ್ಡ ತಾರಾ ಬಳಗನೇ ಇದೆ. ಇದರಲ್ಲಿ ನಮ್ಮ ಕನ್ನಡ ಚಿತ್ರರಂಗದ ರಿಯಲ್ ಸ್ಟಾರ್ ಉಪೇಂದ್ರ ಅವರು ಇದ್ದಾರೆ. ಹಿಂದಿ ಚಿತ್ರರಂಗದ ಹೆಸರಾಂತ ನಟ ಆಗಿರ್ತಕ್ಕಂಥ ಅಮೀರ್ ಖಾನ್ ಅವರಿದ್ದಾರೆ. ಹಾಗೆಯೇ ತೆಲುಗು ಚಿತ್ರರಂಗದ ಅದ್ಭುತ ಕಲಾವಿದ ಅಂತಲೇ ಹೇಳ್ಬೋದು ನಾಗಾರ್ಜುನ ಅವರಿದ್ದಾರೆ. ಹಾಗೆಯೇ ಅದ್ಭುತವಾದ ತಾರಾ ಬಳಗ ಇಟ್ಕೊಂಡು ಮಾಡಿರ್ತಕ್ಕಂಥ ಒಂದು ಒಳ್ಳೆಯ ಸಿನಿಮಾ ಇವತ್ತು ಆಗಸ್ಟ್ 15 ತುಂಬ ಜನಭರಿತ ಪ್ರದರ್ಶನ ಕಾಣ್ತಾ ಇದೆ. ತುಂಬ ಸಿನಿಮಾದ ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಬರ್ತಾ ಇದೆ. ಹಾಗಾಗಿ ಇಲ್ಲಿ ಟಿಕೆಟ್ ಸಹ ಸಿಗುವ ಸಾಧ್ಯತೆ ತುಂಬ ಕಮ್ಮಿ ಇದೆ. ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಂಡು ಬರಬೇಕು. ಬುಕ್ ಮೈ ಶೋ ಅಲ್ಲಾಗಿ ನಿಮಗೆ ಬೇಕಾಗಿರ್ತಕ್ಕಂಥ ಶೋನ ಬುಕ್ ಮಾಡ್ಕೊಂಡು ಬರ್ಬೋದು. ಹಾಗಾಗಿ ಆಲ್ಮೋಸ್ಟು ನಿನ್ನೆ ಇವತ್ತು ಅಪ್ ಟು ಸಂಡೇವರೆಗೂ ಟಿಕೆಟ್ಸ್ ಎಲ್ಲ ಬುಕ್ ಆಗಿದೆ ಅಂತ ಮಾಹಿತಿ ಇದೆ. ಒಂದೊಳ್ಳೆ ಸಿನಿಮಾ, ಒಂದೊಳ್ಳೆ ಕನ್ನಡ, ಒಂದೊಳ್ಳೆ ಸದಾಭಿರುಚಿಯ ಚಿತ್ರ, ಒಂದೊಳ್ಳೆ ಪ್ಯಾನ್ ಇಂಡಿಯಾ ಸಿನಿಮಾ. ಹಾಗಾಗಿ ತಪ್ಪದೇ ನೋಡಿ. ನಿಮಗೆ ಇಷ್ಟವಾಗಿರ್ತಕ್ಕಂಥ ನಿಮ್ಮ ಹತ್ತಿರದ ಚಿತ್ರಮಂದಿರದಲ್ಲಿ ಕೂಲಿ ಸಿನಿಮಾ ತಪ್ಪದೇ ನೋಡಿ. Thank you. Rajinikanth ಅವರ 50 ವರ್ಷಗಳನ್ನು ಪೂರೈಸಿರ್ತಕ್ಕಂಥ ಒಂದು ವಿಶೇಷವಾದ ಸಿನಿಮಾ. ಇಲ್ಲಿಗೆ ಆಲ್ಮೋಸ್ಟ್ 50 ವರ್ಷದವರ ಸಿನಿ ಪ್ರಯಾಣ 50 ವರ್ಷಗಳ ಮುಕ್ತಾಯವಾಗಿ 51 ಕಾಲಿಟ್ಟಿರ್ತಕ್ಕಂಥ ಒಂದು ಅದ್ಭುತ ಕಲಾವಿದ, ಕನ್ನಡದ ಕಲಾವಿದ, ದೊಡ್ಡ ಮಟ್ಟದ ಕಲಾವಿದ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿರ್ತಕ್ಕಂಥ ಅದ್ಭುತವಾದ ಕಲಾವಿದ ರಜನಿಕಾಂತ್ ಸರ್ ಅವರ ಅದ್ಭುತವಾದ ಸಿನಿಮಾ ಕೂಲಿ. ತಪ್ಪದೆ ನೋಡಿ, ಪ್ರತಿಯೊಬ್ಬರು ನೋಡಲೇಬೇಕಾಗಿರ್ತಕ್ಕ ಒಂದೊಳ್ಳೆ ಅದ್ಭುತ ಸಿನಿಮಾ ಕೂಲಿ. Thank you.
Upendra చూసి వాడు ఖుషి అయిపోతున్నాడు.